ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ಬಂದುಬಿಟ್ಟು ನಾನು ಮೊನ್ನೆ ಗೌರಿ ಗಣೇಶ ಹಬ್ಬದ್ದು ಆಫರ್ ಹಾಕಿದ್ದೆ ಅಲ್ವಾ? ಸೊ ಸಿಕ್ಕಾಪಟ್ಟೆ ತುಂಬ ಜನ ಕಾಲ್ ಮಾಡ್ತಾಯಿದ್ರಿ. ಅಂದರೆ ಇವತ್ತು ಯಾರೋ ಒಬ್ಬರು ಬೆಂಗಳೂರಿಂದ ಬರ್ತಾ ಇದ್ದಾರೆ ನೋಡಿಕೊಂಡು, ಹಾಗೆ ಸೆಕೆಂಡ್ಸ್ ಜುಕ್ಕಿ ಮಿಷಿನ ತೊಗೊಂಡೋಗ್ಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಸೊ ಜೊತೆಗೆ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇವತ್ತು JukiMachine seconds sale ಆಗ್ತಾಯಿದೆ. ಆ್ಯಕ್ಚುಲಿ ಇದು ಏನಂದರೆ, ಸೊ ಸುಮಾರು ಜನ ಕಾಲ್ ಮಾಡಿಬಿಟ್ಟು ಏನಂತ ಕೇಳ್ತಾ ಇದ್ದಾರೆ ಗೊತ್ತಾ, ಇದು ನಿಜವಾಗ್ಲೂ ನೀವು ಕಳಿಸ್ತೀರಾ, ಹೆಂಗಿರುತ್ತೆ ಮಿಷಿನ್ನು, ಇಲ್ಲಿಗೆ ಬಂದಮೇಲೆ ಹೆಂಗಿರುತ್ತೆ, ನೀವು ವೀಡಿಯೋದಲ್ಲಿ ತೋರಿಸ್ಬೇಕಾದ್ರೆ ಚೆನ್ನಾಗಿದೆ, ಇಲ್ಲಿಗೆ ಬಂದಮೇಲೆ ಹೇಗಿರುತ್ತೆ ಅಂತ ಎಷ್ಟು ಜನ ಕಾಲ್ ಮಾಡಿಬಿಟ್ರು ಅಂದರೆ, ಸೊ ನಮಗೆ ಡೌಟ್ ಆಗ್ಬಿಡ್ತು, ಹೌದಾ ಅಂದರೆ ಇವಾಗೆಲ್ಲ ಸೊ ಆನ್ಲೈನಲ್ಲಿ ಸ್ವಲ್ಪ ಮೋಸ ನಡೀತಾ ಇರೋದ್ರಿಂದ ಸೊ ಎಲ್ಲ ಅದೇ ಥರ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಸೊ ಅದ್ರ ಬದಲು ನೀವು ಇಲ್ಲೇ ನಮ್ಮ ಶೋರೂಮ್ಗೆ ಬಂದುಬಿಟ್ಟು ಪರ್ಚೇಸ್ ಮಾಡಿಬಿಡಿ, ಬೆಸ್ಟು. ನಿಮ್ಗೆ ಯಾವ್ದು ಬೇಕೋ ನೋಡ್ಕೊಂಡು ತೊಗೊಂಡು ಹೋಗ್ಲಿಕ್ಕೆ ತುಂಬ ಈಸಿ ಆಗುತ್ತೆ ಅಲ್ವಾ ಕೊರಿಯರ್ಗಿಂತಾನು. ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡಿಬಿಡಿ, ಕಣ್ಣಿಗೆ ಬೇಕಾದ ನೋಡಿಬಿಟ್ಟು ಸ್ಟ್ಯಾಂಡ್ ತೊಗೊಳ್ಳಿ, ಕಣ್ಣಿಗೆ ಬೇಕಾದ ಹೆಡ್ ತೊಗೊಳ್ಳಿ ಅಲ್ವಾ. ಸೊ ನಿಮಗೆ ಕೊರಿಯರ್ ಮಾಡಿದ್ರೆ ಮೋಸ ಆಗ್ಬಿಡುತ್ತೆ, ಎಂಥದ್ದು ಕಳಿಸ್ಬಿಡ್ತಾರೋ ಅಂತ ಯಾಕೆ ಯೋಚನೆ ಮಾಡಬೇಕು. ಸೊ ಅಂದರೆ ತುಂಬ ದೂರ ಊರಲ್ಲಿ ಅಂದರೆ ಆ್ಯಕ್ಚುಲಿ ಮಂಗಳೂರು, ಕದ್ರಿ, ಆಮೇಲೆ ಮಂತ್ರಾಲಯ, ಸೊ ಅಲ್ಲಿಂದ ಕೂಡ ಕಾಲ್ ಬಂದಿತ್ತು. ಸೊ ಅವರು ಅಷ್ಟಷ್ಟು ದೂರ ಬರೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ತುಂಬ ದೂರ ಊರುಗಳಿಗೆ ಕೊರಿಯರ್ ಹಾಕ್ತೀವಿ ಅಂತ ಕೂಡ ಹೇಳಿದ್ವಿ. ಸೊ ಬೆಂಗಳೂರು ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ಮಾಡ್ತೀವಿ, ಬಟ್ ನೀವು ನೋಡಂಗಿದ್ರೆ ಆರಾಮಾಗಿ ಇಲ್ಲೇ ಬಂದು ನೋಡ್ಬೋದು. ಎಲ್ಲರೂ ಮೋಸ ಮಾಡೋರೇ ಇರೋದಿಲ್ಲ. ಸೊ ನಮ್ಮ ಅವಾಗಿಂದನೂ ಈ ಒಂದು ವರ್ಕ್, ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋರು ಅಷ್ಟು ಸುಲಭಕ್ಕೆ ಮೋಸ ಆಗೋ ಸಾಧ್ಯನೂ ಇಲ್ಲ. ಸೊ ಕೆಲವು ಕಡೆ ನೀವು ನೋಡ್ತಾ ಇರ್ಬೋದು, ಇವಾಗೆಲ್ಲ ಒಡವೆಗಳು ಅಂದರೆ ಈಗ ರೋಲ್ಡ್ ಗೋಲ್ಡು, ಸೊ 2 ವರ್ಷ ವ್ಯಾರಂಟಿ ಕೊಡ್ತೀವಿ, 2 ವರ್ಷ ವ್ಯಾರಂಟಿ ಕೊಡ್ತೀವಿ, ಕಪ್ಪಾಗಲ್ಲ ಅಂತೇಳಿ ಸುಮಾರು ಜನ ತೊಗೊಂಡು ಪರ್ಚೇಸ್ ಮಾಡಿ ಸೊ ಬಿಸಾಕಿದ್ದಾರೆ. ಸೊ ಸುಮಾರು ಕಂಪ್ಲೇಂಟ್ ಇದೆ ಬಿಡಿ. ಅದೇ ಒಂದಲ್ಲ, ಸೀರೆಗಳ ಮ್ಯಾಟ್ರ್ ಆಗಿರ್ಬೋದು, ಇತ್ತೀಚೆಗಂತೂ ತುಂಬಾ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ನಡೀತಾ ಇರೋದಲ್ಲ. ಹಾಗಾಗಿ ಸ್ವಲ್ಪ ಜನಕ್ಕೆ ಏನಾಗಿದೆ, ಆನ್ಲೈನಲ್ಲಿ ಪ್ರಾಡಕ್ಟ್ಸ್ ಅದೇ ತುಂಬ ಭಯ ಪಡ್ತಾ ಇದ್ದಾರೆ. ಆನ್ಲೈನ್ ಅಂದ್ರೇ ಹಬ್ಬ ಬೇಡಪ್ಪ ಅನ್ನೋ ಥರ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಒಂದೇ ಥರ ಇರೋದಿಲ್ಲ, ಓಕೆನಾ. ಇವೆಲ್ಲನೂ ನಿಮಗೆ ಬಾಳ್ಕೆ ಬರುವಂಥದ್ದು, ಇವೆಲ್ಲನೂ ನಿಮಗೆ ಲೈಫ್ ಲಾಂಗ್ ಬರುವಂಥ ಒಂದು ಕೆಲಸ. ಈ ಒಂದು ವರ್ಕು ಸುಮ್ಮನೆ ನಾವು ಕೆಲಸ ಯಾವುದೋ ಕೈಗಡೆ ಕೆಲಸ ಮಾಡ್ತಾ ಇರೋವಂಥದ್ದಲ್ಲ, ಇದು ನಮ್ಮ ಓನ್ ಬಿಸ್ನೆಸ್. ಇದು ನಾವು ಸ್ವಂತವಾಗಿ ದುಡಿಮೆ ಮಾಡ್ತಾ ಇರೋದನ್ನು ನಾವು ನಮ್ಮ ಕೈಯಾರೆ ನಾವು ಯಾರೂ ಹಾಳು ಮಾಡ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಸೊ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ನಾವು ಯೂಟ್ಯೂಬ್ನ ಸೆಲೆಕ್ಟ್ ಮಾಡಿದ್ದು. ಸೊ ಇದರಲ್ಲಿ ನಾನು ಫಸ್ಟು ನಾನೇನು ಯಾವುದೇ ಥರ ವೀಡಿಯೋಸ್ ಬಿಡ್ತಾ ಇರಲಿಲ್ಲ. ಇವಾಗ ನಾವು ವರ್ಕ್ ಮಾಡ್ತಾ ಇರೋದು ಮತ್ತು MachineSale ಸರ್ವಿಸ್ ಮಾಡ್ತಾ ಇರೋದು ನಾಲ್ಕು ಜನಕ್ಕೂ ಗೊತ್ತಾಗಲಿ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಕೆಲವು ಹಳ್ಳಿಗಳ ಕಡೆ ಕೂಡ ಇರೋದಿಲ್ಲ. ಮಿಷಿನ್ ಸೇಲ್ ಆಗಿರ್ಬೋದು, ರಿಪೇರಿಗಳು ಇರುತ್ತೆ. ಸೊ ಇಂಥವ್ರು ಸ್ವಲ್ಪ ಯೂಸ್ ಆಗಲಿ, ಇಲ್ಲಿ ಅಡ್ರೆಸ್ ಗೊತ್ತಾದರೆ ಬಂದು ರಿಪೇರಿ ಮಾಡಿಸ್ಕೊಳ್ಳೋಂಗಿದ್ರೆ ರೆಡಿ ಮಾಡಿಸ್ಕೊಳ್ಳಿ ಈ ಥರ ಅಂತಲೇ ಹೇಳಿಬಿಟ್ಟೆ ನಾವು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಅಂದರೆ ಈ ಒಂದು ವೀಡಿಯೋನ ಮಾಡಿದ್ದು ನಾನು ಫಸ್ಟೇ ಒಂದು ವರ್ಷದಿಂದ ವೀಡಿಯೋ ವರ್ಕ್ ಮಾಡ್ತಾ ಇದೀವಲ್ವ, ಸೊ ನಾವು ಮಾಡ್ತಿದ್ದು ಬೇರೆ ಕ್ಯಾಟಗರಿ. ಸೊ ಇತ್ತೀಚೆಗೆ ಒಂದು 3 ಮಂತ್ಸ್ 4 ಮಂತ್ಸಿಂದ ನಾವು ಈ ಒಂದು ಕ್ಯಾಟಗರಿಲಿ ಮಾಡ್ತಾ ಇದ್ವಿ, ನಾವು ವರ್ಕ್ನ ಮಾಡ್ತಾ ಇದ್ವಿ. ವರ್ಕ್ ಮಾಡೋದನ್ನು ಕೂಡ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಇನ್ನು ಮಿಷಿನು ಕೂಡ ನಾವು ಮಾಡಿದ್ದು ಮಿಷಿನು ಕೂಡ ನಾವು ತೋರಿಸಿದ್ವಿ. ಸೊ ನಮ್ಮ ವರ್ಕ್ ಏನಿದೆ ಇದನ್ನು ನಾವು ಮಾಡ್ತಾ ಇರುವಂಥದ್ದನ್ನು ನೀವು ಕ್ಲಿಯರಾಗಿ ತೋರಿಸಿದ್ದೀನಿ. ಸೊ ಕೆಲವು ಡೌಟ್ ಪಡೋದು ಕಾಮನ್, ಏನೂ ಮಾಡಲಿಕ್ಕಾಗಲ್ಲ. ಸೊ ಕೆಲವರು ತಗೊಳ್ತಾರೆ, ಕೆಲವರು ಆನ್ಲೈನಲ್ಲಿ ತುಂಬ ಜನ, ಕೆಲವ್ರಿಗೆ ಮೋಸ ಆಗಿರೋದು ಉಂಟು, ಕೆಲವ್ರಿಗೆ ಆನ್ಲೈನಲ್ಲಿ ಒಳ್ಳೇದಾಗಿರೋದು ಉಂಟು. ಸೊ ಎರಡು ಥರನೂ ಇರ್ತಾರೆ, ಹಿಂಗೆ ಅಂತಲೇ ಏನಿಲ್ಲ. ಇನ್ನು ನೀವು ತಗೊಳ್ಳೋ ಮಿಷಿನ್ ಮೇಲೆ ಖಂಡಿತವಾಗ್ಲೂ ಒಳ್ಳೆ ಮಿಷಿನ್ಸು ನಾವು ಕೊಡುವಂಥದ್ದು. ಸೊ ಯಾವುದೇ ಥರ ಫೇಕ್ ಆಗಲಿ ಏನೂ ಇಲ್ಲ. ಸುಮಾರು ಜನ ಡೌಟ್ ಕೇಳಿದ್ದಕ್ಕೆ ಈ ಒಂದು ಆನ್ಸರ್ನ ಮಾಡ್ತಾ ಇದ್ದೀನಿ. ಸೊ ನನಗೂ ಕೂಡ ಕಾಲ್ ಬಂದಿತ್ತು, ನನಗೂ ಕೂಡ ಕೇಳಿದರು. ಸೊ ನಾನು ಕೂಡ ಹೇಳಿದ್ದೀನಿ. ಸೊ ಕೆಲವೊಂದು ತುಂಬ ಹೇಳಿ ಹೇಳಿ ನಂಬಿಸ್ಲಿಕ್ಕಾಗಲ್ಲ ಯಾರಿಗಾದ್ರೂ ಅಷ್ಟೇ. ಆ ಒಂದು ರೇಟಲ್ಲಿ ಒಂದು ಅಂದಾಜಲ್ಲಿ ಹೇಳ್ಬೋದು. ಸೊ ತುಂಬಾ ಒತ್ತಿ ಒತ್ತಿ ಹೇಳೋದು ಕೂಡ ಚೆನ್ನಾಗಿರೋದಿಲ್ಲ. ನಾನು ಅವ್ರಿಗೆ ಹೇಳ್ದೆ, ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲ ಅಂತಂದರೆ ಬೇಡ. ಮತ್ತು ನಿಮಗೆ ನಂಬಿಕೆ ಇಲ್ಲ ಅಂದರೆ ನಾವು ಕೂಡ ವ್ಯವಹಾರ ಮಾಡಲಿಕ್ಕೆ ಆಗಲ್ಲ. ನಂಬಿಕೆ ತುಂಬ ಇಂಪಾರ್ಟೆಂಟು. ನೀವು ಇನ್ನೂ ಒಂದೆರಡು ತಿಂಗಳು ನೋಡಿ ಚಾನಲ್ನ. ಸೊ ಅದಾದಮೇಲೆ ಬೇಕಾದ್ರೆ ನಿಮ್ಗೆ ನಂಬಿಕೆ ಬಂದಮೇಲೆ ತೊಗೊಳ್ಳಿ ಅಂದರೆ ಅವರು ಏನಂತಂದರು, ಅಷ್ಟೊತ್ತಿಗೆ ಆಫರ್ ಹೋಗ್ಬಿಟ್ಟಿರುತ್ತಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. ಸೊ ನಾವು ಒಂದು ವೃತ್ತಿ, ನೀವು ಪ್ರತಿಯೊಂದು ನೋಡ್ತಾ ಇರ್ಬೋದು. ಯಾವುದೇ ಥರ ನೋಡಿ, ನಾನು ಎಂಬ್ರಾಯ್ಡಿಂಗ್ ಮಾಡೋ ದಾರ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಸೊ ಮಿಷಿನ್ಸು ಮತ್ತು ಮೋಟರ್ಸ್ ನೋಡಿ ಅಲ್ಲಿದೆ. ಸೊ ಎಲ್ಲ ಥರನೂ ಇಲ್ಲಿ ಸೇಲ್ ಮಾಡ್ತೀವಿ. 100% ಒರಿಜಿನಲ್, ಯಾವುದೇ ಥರ ಮೋಸ ಅಂತೂ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಇದಿಷ್ಟಕ್ಕಿಂತ ಇನ್ಮೇಲೇನೂ ಹೇಳಲಿಕ್ಕಾಗಲ್ಲ. ಇನ್ನು ನಿಮಗೆ ಮಿಷಿನ್ ಕಳಿಸ್ಕೊಡೋದು, ನಾವು ಕಳಿಸ್ಕೊಡ್ತಾ ಇರೋದು ಸೆಕೆಂಡ್ಸ್ ಮಿಷಿನ್, ಓಕೆನಾ? ಈ ಒಂದು ಸೆಕೆಂಡ್ಸ್ ಮಿಷಿನಲ್ಲಿ ನಿಮಗೆಲ್ಲ ಚೆನ್ನಾಗಿ ಈಗ ಫಸ್ಟ್ ಮಿಷಿನ್ ಬರೋಂಗೆಲ್ಲ ಬರೋದಿಲ್ಲ, ಓಕೆನಾ? ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇರುತ್ತೆ, ನಿಮಗೆ ಸ್ಟ್ಯಾಂಡ್ ಹೊಸದಿರುತ್ತೆ, ಆಮೇಲೆ ಅಲ್ಗೆ ಕೂಡ ಹೊಸದಿರುತ್ತೆ, ಎಡ್ ಹಳೇದಿರುತ್ತೆ, ಓಕೆನಾ? ಕೆಲವೊಂದರಲ್ಲಿ ಸ್ಟ್ಯಾಂಡು ಕೂಡ ಹಳೇದು ಬರುತ್ತೆ. ಯಾಕಂತಂದರೆ ಏನು ಸೆಟ್ ಆನ್ ಸೆಟ್ ಏನು ತೊಗೊಂಡಿರ್ತೀವಲ್ವ, ಸೊ ಅದರಲ್ಲಿ ಏನು ಬರುತ್ತೋ ಅದು ನಿಮಗೆ ಕೊಡ್ತೀವಿ. ಸೊ ತುಂಬ ಸ್ಟ್ಯಾಂಡ್ ಚೆನ್ನಾಗಿಲ್ಲ ಅಂದಾಗ ಹೊಸ ಸ್ಟ್ಯಾಂಡು ಹೊಸ ಅಲ್ಗೆ ಹಾಕಿ ಕೊಡ್ತೀವಿ. ಅದು ಸ್ಟ್ಯಾಂಡ್ ಚೆನ್ನಾಗಿದ್ರೆ ತಗೊಂಡಿರ್ತೀವಿ. ಸೊ ಇದು ಬಂದುಬಿಟ್ಟು ನಿಮಗೆ ಸಣ್ಣ ಪುಟ್ಟ ಮಾರ್ಕ್ಸ್ ಇದ್ದೇ ಇರುತ್ತೆ. ಸೆಕೆಂಡ್ಸ್ ತಗೋತಾ ಇರೋದು. ಕೆಲವ್ರಿಗೆ ಹೇಳ್ತಾರೆ ಇಲ್ಲೇ ಹೆಂಗಿರುತ್ತೋ, ನಮ್ಗೆ ಬಂದಾಗ ಹೆಂಗಿರುತ್ತೋ, ಸೆಕೆಂಡ್ಸ್ ಹಿಂಗಿರುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು ಸೆಕೆಂಡ್ಸ್ ಯಾವ ರೀತಿಲಿ ಇರುತ್ತೋ, ಸೊ ಅದೇ ಥರನೇ ಇರುತ್ತೆ. ಫಸ್ಟ್ ಮಿಷಿನ್ ಬೇಕಾ, ಒಂದು ಚೂರು ಕೂಡ ಸ್ಕ್ರ್ಯಾಚ್ ಆಗಲ್ಲ. ಸೊ ಸೆಕೆಂಡ್ ಮಿಷಿನ್ ಹೆಂಗಿರಬೇಕೋ ಹಾಗಿರುತ್ತಲ್ವ. ಸೊ ಹಂಗಾಗಿ ಆಮೇಲೆ ಕಳಿಸ್ಕೊಡೋಕ್ಕೂ ನಮಗೂ ಭಯ ಆಗುತ್ತೆ ಕೆಲವೊಂದ್ಸಲ. ಯಾಕಂದರೆ ಆಮೇಲೆ ತೊಗೊಳ್ಬೇಕಾದ್ರೆ ಹಿಂಗಿತ್ತು ನೋಡಿ ಹಿಂಗಿದೆ ಅಂದ್ಬಿಡ್ತಾರೆ ಅಂದರೆ ಅದಕ್ಕೂ ಕೂಡ ನಮಗೆ ಭಯ. ಅದಕ್ಕೆ ಕ್ಲಿಯರಾಗಿ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಸೊ ಇವತ್ತು ಬೆಂಗಳೂರಲ್ಲೂ ಬರ್ತಾ ಇದ್ದಾರೆ. ಸೊ ಆವಾಗ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ ಯಾವ ಮಿಷಿನ್ ತೊಗೊಳ್ತಾ ಇದ್ದಾರೆ, ಹಾಗೆ ಅದನ್ನು ಕ್ಲೀನಾಗಿ ಕೂಡ ನಿಮಗೆ ತೋರಿಸ್ತೀನಿ ಯಾವ ಥರ ಮಿಷಿನ್ ಇದೆ ಅಂತ ಕೂಡ ಇನ್ನೊಂದ್ಸಲ ಕ್ಲಾರಿಟಿ ಕೊಡ್ತೀನಿ. ಸೊ ಇಷ್ಟ ಇದ್ದರೆ ಆರಾಮಾಗಿ ಪರ್ಚೇಸ್ ಮಾಡಿ, ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ನಿಮ್ಮ ನಂಬಿಕೆಗೆ ಯಾವತ್ತೂ ಮೋಸ ಆಗಲ್ಲ. ಸೊ ಬನ್ನಿ, ಇವಾಗ ಅವರು ಬರೋವರೆಗೂ ವೆಯ್ಟ್ ಮಾಡ್ತಿದ್ದೀವಿ, ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದಮೇಲೆ ನಿಮಗೆ ಹಾಗೆ ವಿಡಿಯೋನ ಕಂಟಿನ್ಯೂ.
ಇನ್ನು ಇವರೇ ನೋಡಿ ಬೆಂಗಳೂರಿಂದ ಬಂದಿರೋದು. ಅಂದರೆ ಬೆಂಗಳೂರಿಂದ ಅಂದರೆ ಹೆಸರುಘಟ್ಟ Nelamangala ಹತ್ತತ್ರ ಇದೆಯಲ್ವಾ, ಸೊ ಅಲ್ಲಿಂದ ಬಂದಿರೋವಂಥದ್ದು. ಇನ್ನು ಅವರು ಕೂಡ ಚೆಕ್ ಮಾಡ್ಕೊಳ್ತಾ ಇದ್ದಾರೆ.
ಆ ಮಿಷಿನ್ ಏನು ಮಾಡ್ತೀರಾ, ಸುಮ್ಮನೆ ಇಟ್ಕೊಂತೀರಾ?
ನೋಡ್ತೀನಿ.
ಸ್ಟಿಚ್ ಕಮ್ಮಿ ಇಕ್ಬೇಕು, 2ರಿಂದ 2 ಪ್ರೆಸ್ ಮಾಡಿರಿ, ತಿರುಗಿಸ್. ಹಾಂ, ತಿರುಗಿಸಿ. ನಿಮಗೆ ಫಿನಿಶಿಂಗು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಬರಬೇಕು ಅಂದರೆ 2ರಿಂದ 2.5 ಇದ್ದರೆ ಫಿನಿಶಿಂಗ್ ಬಂದ್ಬಿಡುತ್ತೆ. ಲಾಂಗ್ ಸ್ಟಿಚ್ ಇಕ್ಕೋಬೇಕು ಅಂದರೆ ದಪ್ಪ ಬಟ್ಟೆಗೆ ನಿಮ್ಗೇನು ಬರಲ್ಲ. ತೆಳು ಬಟ್ಟೆಗೆ ಲಾಂಗ್ ಸ್ಟಿಚ್ ಇಕ್ಕೊಂಡ್ರೆ
ಮತ್ ಇವಾಗ ಈಗ ದಪ್ಪ ಬಟ್ಟೆ ಹಾಕ್ತೀನಿ, ಈ ಜೀನ್ಸ್ ಪನ್ಸ್, ಅವಾಗ ಇದೆ ಇದ್ರಲ್ಲೆಲ್ಲ ಸೆಟ್ಟಿಂಗ್ ಮಾಡ್ಕೋಬೇಕಾ?
ಏನು ತಿರ್ಗಿಸ್ಕೊಳ್ಳೋದೇನು ಇರಲ್ಲ.
ಹೌದಾ?
ಇದರಲ್ಲೂ ಅಷ್ಟೇ, ಅದ್ರಲ್ಲೂ ಅಷ್ಟೇ.
ಹಾಂ
ನಿಮ್ಗೆ ಅರ್ಧಂಬರ್ಧ ಕಲ್ತಿರೋರು ಹೇಳ್ತಾರೆ ಅಷ್ಟೇ, ಅದು ತಿರುಗಿಸು ಇದು ತಿರುಗಿಸು.
ಹಾಂ.
ಈ ಕರೆಕ್ಟಾಗಿ ಕೆಲಸ ಕಲ್ತಿರೋ ಏನೂ ತಿರುಗಿಸೋದಿರಲ್ಲ. ಪ್ಲೇಟ್ ಮೇಲೆ ಬಿದ್ದು ಸೂಜಿಗಳು ಪ್ಲೇಟ್ ಹಾಳಾಗೋಗ್ಬಿಡುತ್ತೆ.
ಇನ್ನೊಂದು ಸ್ಟಿಚ್ ಹಾಕ್ರಿ,
ಬಟ್ಟೆ ಎಳಿಬೇಡಿ, ಬಟ್ಟೆ ಇಟ್ಕೊಂಡ್ರು ಬೇಡಿ. ಅದೆಲ್ಲ ಬೇಸಿಕ್ ಸಿಸ್ಟಮ್ ಆಟೋಮೆಟಿಕ್ ಹೋಗ್ಬಿಡುತ್ತೆ.
ಫ್ರೀಯಾಗಿ ಬಿಟ್ಬಿಡಂಗೆ ಹೊಲ್ತಾ ಇರುತ್ತೆ ಅಷ್ಟೇ. ನಿಮ್ಮ ಬನೀನ್ ಬಟ್ಟೆ ಅಂದರೆ ಇದೇನೆ, ಜೀನ್ಸು ಗೀನ್ಸು ಏನಾರು ಹಾಕೋಬೋದು.
ದೊಡ್ಡಬಳ್ಳಾಪುರ ಒಂದು ಅಡ್ರೆಸ್ ಕೊಡ್ತೀನಿ, ಅಡ್ವಾನ್ಸ್ ಹಾಕ್ತಾರೆ.
ನೀವು ಇವಾಗ ಬೆಂಗಳೂರಿಂದ ಬಂದಿರೋದಾ?
ಮೊಬೈಲ್ ನಂಬರ್ಗೆನಾ?
ತಗೋಕ ಇಲ್ಲ ಹಾಕಕ್ಕ ಸ್ಕ್ಯಾನರ್ ಇಲ್ಲ, ಅಲ್ಲ ಬೇಡ, ಇಲ್ಲ ಬೇಡ, ಹಾಕಕ್ಕ.
ಸ್ಕ್ಯಾನರ್ ಐತಲ್ಲ, ಸ್ಕ್ಯಾನರ್ ಹಾಕ್ಬೋದಲ್ಲ.
10,700. ನೀವೆಲ್ಲ ಮಿಷಿನ್ ಚೆಕ್ ಮಾಡಬೇಕು ಅಂದರೆ ತೆಳು ಬಟ್ಟೆಲಿ ಡಬಲ್ ಫೋಲ್ಡ್ ಹಾಕಿ ಚೆಕ್ ಮಾಡಬೇಕು. ಆಮೇಲೆ ದಪ್ಪ ಹಾಕಿ ಅಲ್ಲಿಗೆ ಎರಡಕ್ಕೂ ಬಂತ ಬಿಟ್ಬಿಡಿ.
ಆಯಿಲ್ ಇಲ್ಲೆಷ್ಟು ಲೀಟರು?
120 ರೂಪಾಯಿ.
ಅಲ್ಲೆಷ್ಟು?
ಹೊಸ ಹೊಸ ಟೈಪ್ ಇದು ಒಂದು ಡ್ರಾಪ್ ಆಯಿಲ್ ಹಾಕಿ ಅಷ್ಟೇ. ನೀವು ಡೈಲಿ ಡೈಲಿ ಯೂಸ್ ಮಾಡಿದ್ರೆ ಡೈಲಿ ಒಂದು ಡ್ರಾಪ್ ಆಯಿಲ್ ಹಾಕಿ.
ಮಾಮೂಲಿ. ಹ್ಞೂ
ಆಮೇಲೆ ಇನ್ನೇನು ಇರಲ್ಲ. ನೀವು ಹೊಲ್ದಿರೋ ಡಸ್ಟೆಲ್ಲ ಇರುತ್ತೆ, ಒಂದು ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ಕೊಳ್ರಿ.
ಹ್ಞೂ.
ಒಂದು 15 ಡೇಸ್ಗೋ ತಿಂಗಳಿಗೋ ಈ ಅಲ್ಲಲ್ಲೆಲ್ಲ ಡಸ್ಟ್ ಇರುತ್ತೆ, ಕ್ಲೀನ್ ಮಾಡಿದ್ರೆ ನಿಮಗೆ ಝೀರೋ ಪ್ರಾಬ್ಲಮ್.
ದಾರ ಸಿಗಾಕೊಂಡಾಗಲೇ ಕಟ್ಟಾಗೋ ಪ್ರಾಬ್ಲಮ್ ಜಾಸ್ತಿ ಅಲ್ವಾ?
ಸೂಜಿ ಕಟ್ಟಾಯಿತು ಅಂದರೆ ಇಲ್ಲಿ ಸ್ಕ್ರ್ಯಾಚ್ ಆಗುತ್ತೆ ನೋಡಿ.
ಆವಾಗ ಅವಾಗ ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳಿ.
ಸೂಜಿ ಕಟ್ಟಾದರೆ ಇಲ್ಲಿ ಸ್ಕ್ರ್ಯಾಚ್ ಆಗುತ್ತೆ. ಆವಾಗ ತೆಳ್ಳೊಂದು ಎಂಬ್ರಿ ಪೇಪರ್ ತೊಗೊಂಡು ಬಫಿಂಗ್ ಮಾಡ್ಬೇಕು.
ಇಲ್ಲಿ ಉಜ್ಬೇಕಾ?
ಹ್ಞೂ,
ನಾವು ಒಂದ್ ನಿಮಿಷ, ಇಲ್ಲಿ ಉಜ್ಜುತ್ತಾ ಇದ್ದ ಅವ್ರು ಹೇಳ್ಕೊಟ್ಟಿದ್ದು ಇಲ್ಲಿ ನಮಗೆ.
ನೀವು ಸೂಜಿ ಕಟ್ಟಾಗ್ಬಿಟ್ರೆ ಇಲ್ಲಿ ಸ್ಕ್ರ್ಯಾಚ್ ಆಗುತ್ತೆ, ಗೊತ್ತಾಯ್ತಾ?
ಹಾಂ,
ಇಲ್ಲಿ ಹಿಂಗೆ ಮುಟ್ಟಿದ್ರೆ ಗೊತ್ತಾಗುತ್ತೆ, ತಡೆಯುತ್ತೆ. ಆವಾಗ ಒಂಚೂರು ಬಫಿಂಗ್ ಮಾಡಿದ್ರೆ ಸರಿ ಹೋಗುತ್ತೆ. ನಿಮ್ಗೆ ಪ್ರತಿಯೊಂದು ವೀಡಿಯೋನೂ ಕಳಿಸ್ತೀನಿ. ತೀರಾ ಗೊತ್ತಾಗಿಲ್ವಾ ಹೆಡ್ ಇಕ್ಕೊಂಡ್ಬಿಡಿ ರಿಂಗ್ ಮಾಡ್ತೀನಿ.
ಅಂದ್ರೆ ದೂರ ಆಯ್ತಲ್ಲ, ನಾನು ಬಟ್ಟೆ ವಾರಕ್ಕೊಂದು 5 ಬ್ಲೌಸ್ ಅಷ್ಟೇ ನನ್ನ ಇದು ನನ್ನ ಕಂಡೀಷನು.
ಅಕ್ಕ, ಒನ್ ಟೈಮ್ ಎರಡು ಟೈಮ್, ಒನ್ ಟೈಮ್ ಎರಡು ಟೈಮ್, ಆಮೇಲೆ ನಿಮಗೆ ಗೊತ್ತಾಗುತ್ತೆ.
ಏನು ಎರಡು 1 ಅವರ್ ಹೊಲಿತೀರ ಹೋಗ್ರಿ ಇವಾಗ.
ಮತ್ತೀಗ
ಇನ್ನು ಅವರು ಮಿಷಿನ್ ಜೊತೆಗೇನೆ ಅವ್ರು ಬಂದುಬಿಟ್ಟು 1 ಲೀಟರ್ ಆಯಲ್ಲು, ಹಾಗೆ ಒಂದೆರಡು ಪ್ಯಾಕೆಟ್ ನೀಡಲ್ಲು, ಸೊ ಅದಾದಮೇಲೆ ಲೈಟು, ಸೊ ಮೂರು ಕೂಡ ಪರ್ಚೇಸ್ ಮಾಡಿದರು. ಮೂರು ಬಂದುಬಿಟ್ಟು 11,000 ಆಯಿತು. ಸೊ ಇನ್ನೆಲ್ಲ ಅವರು ಕಾರ್ ತಂದಿದ್ರಿಂದ ಕಾರ್ ಇಡ್ಸಲ್ಲ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಗೆ ಎಲ್ಲ ಬಿಚ್ಕೊಂಡು ಕೊಡ್ತಾಯಿದ್ವಿ. ನಾನು ಅಲ್ಲಿಗೆಲ್ಲ ಬಿಚ್ಚಿಬಿಟ್ಟು ಅವ್ರು ಇದಕ್ಕೆ ಕಾರ್ಗೆ ಹಾಕಿದ್ವಿ. ಅಂದರೆ ಫುಲ್ಲು ಇಡಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಗೆ ಒಂದು ಬಿಚ್ಚಿ ಕೊಟ್ವಿ. ನಾವು ಅವ್ರು ಅಲ್ಲಿ ಮನೆಗೆ ಹೋಗ್ಬಿಟ್ಟು ಫಿಟ್ ಮಾಡ್ಕೊಳ್ಳಿ, ಈ ಥರ ಫಿಟ್ ಮಾಡಿಕೊಡ್ಬೇಕು ಅಂತ ಸೊ ಹೇಳ್ಕೊಂಡು ಕೊಟ್ವಿ. ಸೊ ನಮಗೇನು ತುಂಬ ಖುಷಿ ಆಯಿತು. ನಮ್ಮನ್ನು ಬಂದ ತಕ್ಷಣ ಮಾತಾಡ್ಸಿದ್ರು. ಸೊ ತುಂಬ ಖುಷಿ ಆಯಿತು. ಸೊ ಬೆಂಗಳೂರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಬಂದಿದ್ದಾರೆ ಅಂತಂದರೆ ನಮ್ಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ.
ಇನ್ನು ನೋಡಿದ್ರಿ ಅಲ್ವಾ, ಅಂದರೆ ಸುಮಾರು ಜನ ಅಂದರೆ ಹತ್ರದಲ್ಲಿ ಇರುವಂಥವ್ರು ಇಲ್ಲೇ ಬಂದು ನೋಡಿ ಚೆಕ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೆಲವೊಂದು ಐಟಮ್ಸು ಹೇಳ್ಬೇಕು ಅಂತಂದರೆ, ಕೆಲವೊಂದು ಐಟಮ್ಸು ಅಂದರೆ ಮಿಷಿನ್ ಐಟಮ್ಸು ಹೊರಗಡೆ ತುಂಬ ಕಾಸ್ಟ್ಲಿ ಇದೆ. ಸೊ ಅವರು ಶೆಟಲ್ ರೇಟ್ ಕೇಳಿದಾಗ ಶೆಟಲ್ ರೇಟ್ ಬಂದುಬಿಟ್ಟು 1200 ರೂಪಾಯಿ ಅಂತ ಅಂದರು. ಸೊ ನಮ್ಮಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಸೊ ನಮಗೂ ಕೂಡ ಶಾಕ್ ಆಯಿತು, ಇಷ್ಟೊಂದು ಪ್ರೈಸಾ ಅಂತ. ಕೆಲವು ಕಡೆ ಹೊರಗಡೆ ತುಂಬಾ ಕಾಸ್ಟ್ಲಿ ಸಿಗ್ತಾ ಇದೆ ಒಂದು ಪ್ರತಿಯೊಂದು ಐಟಮು ಕೂಡ. ಸೊ ನಮ್ಮ ಕಡೆ ಐಟಮ್ ಕೂಡ ಅವೈಲಬಲ್ ಇರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ ಯಾವ್ಯಾವ ಐಟಮ್ ಸಿಗುತ್ತೆ. ಸೊ ಅದು ತುಂಬ ದೊಡ್ಡ ಲಿಸ್ಟ್ ಇದೆ ಅದು, ನಿಜವಾಗ್ಲೂ ಯಾವ್ಯಾವ ಐಟಮ್ ಸಿಗುತ್ತೆ, ಎಷ್ಟು ಪ್ರೈಸ್ ಆಗುತ್ತೆ ಅನ್ನೋದನ್ನೆಲ್ಲ ಕ್ಲೀನಾಗಿ ನಿಮಗೆ ಒಂದೊಂದು ವೀಡಿಯೋದಲ್ಲೂ ಕ್ಲೀನಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಎಲ್ಲಾನು ಒಂದೇ ವಿಡಿಯೋದಲ್ಲಿ ಹೇಳ್ಬಿಟ್ರೆ ಅರ್ಥ ಆಗಲ್ಲ. ನಿಮ್ಗೆ ಏನಾದರೂ ಬೇಕು ಅಂದರೆ ಆರಾಮಾಗಿ ಕೊರಿಯರ್ನ ಮಾಡ್ಕೊಳ್ಳಿ. ಕೆಲವೊಂದು ಐಟಮ್ಸ್ ಮತ್ತು ಅವ್ರು ಕೂಡ ಶೆಟಲ್ ಕೂಡ ಕೇಳಿದರು. ಸೊ ಶೆಟಲ್ ತುಂಬ ಚೆನ್ನಾಗಿದೆ, ಹೊಸ ಮಿಷಿನ್ಗೆ ಹಾಕಿರೋದು. ಹಂಗಾಗಿ ಅದನ್ನು ಯೂಸ್ ಮಾಡಿ ಮೇಡಮ್, 3-4 ವರ್ಷ ಬರುತ್ತೆ, ಅದಾದ್ಮೇಲೆ ಬೇಕಾ ನೀವು ತೊಗೊಳ್ಳಿ, ಬೇಕಾದ್ರೆ ಕೊರಿಯರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ ನಾವು ಅವ್ರಿಗೆ. ಸುಮ್ಮನೆ ಶೆಟ್ಲ ತೊಗೊಂಡೋಗಿ ಯಾಕೆ ಮಡಿಕೊಳ್ತೀರಲ್ವ? ಸೊ ಯಾಕಂದ್ರೆ ಅದಕ್ಕೆ ಕ್ಲೀನಾಗಿ ಆಯಿಲ್ನ ಹಾಕಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿರ್ತಾರೆ. ಸುಮ್ಮನೆ ಅದನ್ನು ನೀವು ತುಂಬ ಜಾಸ್ತಿ ಸಹ ಮಡಿಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ. ಈಗ 2-3 ವರ್ಷ ಮಡಿಕೊಂಡ್ರೆ ಅದು ತುಕ್ಕಿಡಿದು ಬಿಡುತ್ತೆ. ಸೊ ಅದು ಹೋಗ್ತಾ ಇರಬೇಕು, ಬರ್ತಾ ಇರಬೇಕು. ಸೊ ಹಿಂಗಿದ್ರೇ ಚಂದ. ಹಾಗಾಗಿ ಬೇಡ, ಬೇಕಾದಾಗ ನೀವು ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಸೊ ಸುಮಾರು ಐಟಮ್ಸ್ಗಳು ಸಿಕ್ಕಾಪಟ್ಟೆ ಹೊರಗಡೆ ತುಂಬ ಕಾಸ್ಟ್ಲಿ ಇದೆ. ನಮ್ಮಲ್ಲಿ ಎಲ್ಲ ನಿಮ್ಗೆ ತೋರಿಸಿ ನೋಡಿ, ಇಲ್ಲೆಲ್ಲ ಐಟಮ್ಸ್ ಬಾಕ್ಸೆ. ಸೊ ಇದು ಪ್ರತಿಯೊಂದ್ರ ಮೇಲೂ ಜಿಗ್ಜಾಗು ಮತ್ತು ಟೆನ್ಷನ್ ಸೆಟ್ಟು, ಸೊ ಪ್ರತಿಯೊಂದು ಕೂಡ ದೊಡ್ಡ ಮಿಷಿನು ಚಿಕ್ಕ ಮಿಷಿನ್ದು ಅಂತ ಎಲ್ಲ ಕೂಡ ನಾವು ಲಿಸ್ಟ್ ಮಾಡಿ ಬರ್ದಿಟ್ಟಿರ್ತೀವಿ.
ಹಾಗೆ
ಸೊ ಇದಿಷ್ಟು ಇವಾಗ ನೋಡಿ, ನಾನು ಇವಾಗ ಏನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಸೊ ಇಷ್ಟು ಕೂಡ ಐಟಮ್ಸೇನೆ. ಪ್ರತಿಯೊಂದು ಪವರ್ ಮಿಷಿನ್ದಾಗಿರ್ಬೋದು, JukiMachine, ಹಾಗೆ ಚಿಕ್ಕ ಮಿಷಿನು, ಲೆಗ್ ಮಿಷಿನು. ಸೊ ಇನ್ನು ಇಷ್ಟು ಕೂಡ ನಿಮಗೆ ಎಲ್ಲ ಐಟಮ್ಸೇ. ಸೊ ಇದೆಲ್ಲ ನಿಮಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸೊ ಎಷ್ಟೆಷ್ಟಾಗುತ್ತೆ ಏನೇನು ಅಂತ ಹೇಳ್ಬಿಟ್ಟು ಪ್ರೈಸಸ್ ಎಲ್ಲ ಕೂಡ ಮೆನ್ಷನ್ನ ಮಾಡ್ತೀನಿ. ಒಂದೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ಐಟಮ್ಸ್ನ ತೋರಿಸಿ ನಾನು ನಿಮಗೆ ಹೇಳ್ತೀನಿ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ, ಆ ಹೊರಗಡೆ ಏನು ರೇಟ್ ಸಿಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ನಮ್ಮಲ್ಲಿ ಏನು ಪ್ರೈಸ್ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಗೌರಿ ಗಣೇಶ ಹಬ್ಬದವರೆಗೂ ಮಾತ್ರನೇ ಆಫರ್ ಇರೋದು. ಸೊ ಡೌಟ್ನ ಬಿಟ್ಟು ನೀವು ಪರ್ಚೇಸ್ ಮಾಡಿ ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತು ನಂಬಿಕೆ ಇದ್ರೇ ಜೀವನ. ನೀವು ಅಯ್ಯೋ ಹೆಂಗೋ ಏನು ಅಂತ ಹೋದರೆ ಗೌರಿ ಹಬ್ಬ ಗಣೇಶ ಹಬ್ಬ ಮುಗ್ದೋಗುತ್ತೆ, ಮತ್ತೆ ನಿಮ್ಮ ಮಿಷಿನ್ ತೊಗೊಳಕ್ಕಾಗಲ್ಲ, ಮತ್ತೆ ಆಫರ್ ಸಿಗೋದಿಲ್ಲ.
ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮತ್ತು ನಮ್ಮದು ಕೂಡ ಜಿನಿಯನ್ ಆಗಿರುತ್ತೆ, ಯಾವುದೇ ಥರ ಮೋಸ ಅಂತೂ ಇರೋದಿಲ್ಲ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ಯಾವ ರೀತಿಲಿ ಕೊರಿಯರ್ ಮಾಡೋದು ಅಂತ ನೆಕ್ಸ್ಟ್ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ಹೋಗಿ ಆ ವಿಡಿಯೋನ ಒಂದ್ಸಲ ಚೆಕ್ ಮಾಡಿ. ಇಲ್ಲಾಂದರೆ I card ಅಂದರೆ ಸ್ಕ್ರೀನ್ ಮೇಲೆ 4 ವಿಡಿಯೋ ಬರ್ತದೆ. ಸೊ ಅದರಲ್ಲೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ಬೇಕಾದ್ರೆ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ನಿಮಗೆ ಕೊರಿಯರ್ ಚಾರ್ಜ್ ಈ ಥರ ಆಗುತ್ತೆ. ಕೊರಿಯರ್ ಚಾರ್ಜ್ ಎಲ್ಲ ಎಲ್ಲಿಗೆ ಬರೋದಿಲ್ಲ, ನಿಮ್ಮ ದೂರ ದೂರ ಊರುಗಳಿಗೆ ಇಷ್ಟಿಷ್ಟ ಆಗುತ್ತಂತ. ತುಂಬ ಕೆಲವು ದೂರ ಊರುಗಳಿಗೆ ಬೇರೆ ಬೇರೆ ಥರ ಅಮೌಂಟ್ ಇರುತ್ತೆ, ಯಾಕಂದರೆ ಪ್ರೊಫೆಷ್ನಲ್ ಕೊರಿಯರಲ್ಲಿ ಒಂದೇ ಥರ ಬರೋದಿಲ್ಲ, ಹಾಗಾಗುತ್ತೆ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫೋನ್ಪೇ ಮಾಮೂಲಿ ಕ್ಯಾಶ್ ಕೊಟ್ಟೆ ಮೆಷಿನ್ ಪರ್ಚೇಸ್ ಮಾಡಬೇಕು. ನೀವೇನೋ ತುಂಬ ಹತ್ರದ ಊರುಗಳವರಾಗಿದ್ದರೆ ನೀವು ಇಲ್ಲೇ ಬಂದು ನೋಡಿಕೊಂಡು ಪರ್ಚೇಸ್ನ ಮಾಡ್ಕೊಳ್ಳಿ. ತುಂಬ ದೂರ ಊರಿದ್ರೆ ಆರಾಮಾಗಿ ಪರ್ಚೇಸ್ ಮಾಡಿ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ, ಯಾವುದೇ ಥರ ತೊಂದರೆ ಆಗಲ್ಲ, ಮೋಸ ಆಗಲ್ಲ, ಓಕೆನಾ? ಸೊ ಇಷ್ಟು ಮಾತ್ರ ಗ್ಯಾರಂಟಿ ಕೊಡ್ಬೋದು, ಇನ್ನೇನು ಗ್ಯಾರಂಟಿ ಕೊಡೋದಕ್ಕಾಗೋದಿಲ್ಲ. ಸೊ ಇನ್ನು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.